ವಿಶೇಷವಾಗಿ ಇವತ್ತಿನ ಪತ್ರಿಕಾಗೋಷ್ಠಿ ಮೊನ್ನೆ ಕೊಟ್ಟಂತ ವಿಶೇಷವಾಗಿ ಇವತ್ತಿನ ಪತ್ರಿಕಾಗೋಷ್ಠಿ ಮೊನ್ನೆ ಕೊಟ್ಟಂತ ಕೇಂದ್ರದ ಬಜೆಟ್ ಸನ್ಮಾನಿಸಿದ ಪ್ರಧಾನಮಂತ್ರಿಗಳ ಒಂದು ದೂರದೃಷ್ಟಿ ಈ ಬಜೆಟ್ ಮುಖಾಂತರ ಇಡೀ ಪ್ರಪಂಚ ನೋಡುವಂಥ ದಿಕ್ಕಿನಲ್ಲಿ ದೇಶದ ಬಜೆಟ್ ಅನ್ನು ಕೊಟ್ಟಿದ್ದಾರೆ ಅಂತೇಳಿ ಅತ್ಯಂತ ಅಭಿಮಾನಪೂರ್ವಕ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬಜೆಟ್ ಮುಖಾಂತರ ಅವರ ಬದ್ಧತೆ ಸ್ಪಷ್ಟವಾಗಿ ನಮಗೆಲ್ಲರೂ ಕೂಡ ಕಾಣ್ತಾ ಇದೆ. ಅವ್ರು ಯಾವಾಗಲೂ ಕೂಡ ಹೇಳ್ತಾ ಇರ್ತಾರೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಬಲಿಷ್ಠ ಸ್ವಾವಲಂಬಿ ಮತ್ತು ಎಲ್ಲರನ್ನೂ ಕೂಡ ಒಳಗೊಂಡಂತ ಒಂದು ಭಾರತವನ್ನ ನಿರ್ಮಾಣವನ್ನ ಮಾಡಬೇಕು ಅನ್ನೋದು ಅವರ ಕನಸು. ಹಾಗಾಗಿ ಮುಂದಿನ 25 ವರ್ಷ ಗಮನದಲ್ಲಿಟ್ಕೊಂಡು ಈ ಒಂದು ವರ್ಷದಲ್ಲಿ ನಿಮಗೆಲ್ಲರೂ ಕೂಡ ಗೊತ್ತಿದೆ, ನಮ್ಮ 21ನೇ ಶತಮಾನದ ಮೊದಲನೇ ಕ್ವಾರ್ಟರ್ ಇಯರ್ ಮುಗೀತು, 25 ವರ್ಷ ಮುಗ್ದಾಯಿತು. ಎರಡನೇ ಕ್ವಾರ್ಟರ್ನ ಮೊದಲನೇ ಬಜೆಟ್ ಇದು ಮುಂದಿನ 25 ವರ್ಷಕ್ಕೆ, ಅಂದರೆ 2047ಕ್ಕೆ ವಿಕಸಿತ ಭಾರತ ಒಂದು ಕಣ್ಮುಂದಿಟ್ಕೊಂಡು 100 ವರ್ಷಗಳು ಸ್ವಾತಂತ್ರ್ಯ ಬಂದು ದೇಶಕ್ಕೆ ಏನು ತುಂಬ್ತಾ ಇದೆ. ಸೊ ಆ ಒಂದು ಕಣ್ಮುಂದಿಟ್ಕೊಂಡು ಈ ಎರಡನೇ ಕ್ವಾರ್ಟರ್ನಲ್ಲಿ ಮೊದಲನೇ ಒಂದು ಬಜೆಟನ್ನು ಈ ರಾಷ್ಟ್ರಕ್ಕೆ ಸಮರ್ಪಣೆ ಮಾಡುವಂಥ ಕೆಲಸ 26, 27ನೇ ಬಜೆಟನ್ನು ಮಂಡನೆಯನ್ನು ಮಾಡಿದ್ದಾರೆ. ಮತ್ತೆ ವಿಶೇಷವಾಗಿ ನಿಮಗೆಲ್ಲರೂ ಕೂಡ ಗೊತ್ತಿದೆ, ಏನು ರಾಷ್ಟ್ರಪತಿ ಭವನದಿಂದ ನಮ್ಮ ನ್ಯಾಷನಲ್ ವಾರ್ ಮೆಮೋರಿಯಲ್ ಆ ಒಂದು ಇಂಡಿಯನ್ ಗೇಟ್ ಏನು ಬರುತ್ತೆ, ರಾಜ್ಪಥ್ ಅಂತ ಇತ್ತು, ಕಿಂಗ್ಸ್ ರೋಡ್ ಅಂತ ನಾವು ಕರಿತಾ ಇದ್ವಿ. ಅದನ್ನ ಕರ್ತವ್ಯ ಪಥ್ ಅಂತ ಹೇಳಿ ಘೋಷಣೆ ಮಾಡಿದ್ರು. ಮತ್ತು ಅಲ್ಲಿ ಕರ್ತವ್ಯ ಭವನಗಳ ನಿರ್ಮಾಣ ಈಗಾಗಲೇ ಶುರುವಾಗಿದೆ. ಪ್ರಧಾನಮಂತ್ರಿಗಳ ಕಚೇರಿಯಿಂದ ಹಿಡಿದು ಫಾರಿನ್ ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರ್ ಕಚೇರಿಯಿಂದ ಹಿಡಿದು ಫಿನಾನ್ಸ್ ಮಿನಿಸ್ಟರ್ ಒಂದು ಕಚೇರಿನ ಕೂಡ ಈಗ ಆಲ್ರೆಡಿ ಅಲ್ಲಿ ನಿರ್ಮಾಣ ಆಗಿದೆ. ಅಲ್ಲಿಗೆ ಶಿಫ್ಟ್ ಆದಮೇಲೆ ಇದು ಮೊದಲನೇ ಬಜೆಟ್. ಹಾಗಾಗಿ ಕರ್ತವ್ಯಗಳ ಒಂದು ಬಜೆಟ್ ಅಂಥೇಳಿ ಸ್ಪಷ್ಟವಾಗಿ ಫೋಕಸ್, ಡ್ಯೂಟಿ ಮತ್ತು ಪಬ್ಲಿಕ್ ಓನರ್ಶಿಪ್ಪನ್ನು ಕಣ್ಮುಂದಿಟ್ಕೊಂಡು ಈ ಬಜೆಟನ್ನು ದೇಶಕ್ಕೆ ಸಮರ್ಪಣೆಯನ್ನು ಮಾಡಿದ್ದಾರೆ. ಹಾಗಾಗಿ ಈ ಕರ್ತವ್ಯ ಭವನದಿಂದ ಕೊಟ್ಟಂಥ ಈ ಬಜೆಟ್ಟು ಮೂರು ಮುಖ್ಯ ಕರ್ತವ್ಯಗಳನ್ನು ಒಂದು ಸೆಕ್ಟರ್ ಆಗಿ ಇಟ್ಕೊಂಡು ವಿಶೇಷವಾಗಿ ಅಭಿವೃದ್ಧಿಗೆ ವೇಗವನ್ನು ಕೊಡಬೇಕು. ಎರಡನೇದು ಜನಕೇಂದ್ರಿತ ಒಂದು ಸಾಮರ್ಥ್ಯವನ್ನು ವೃದ್ಧಿಯನ್ನು ಮಾಡಬೇಕು. ಮತ್ತು ಮೂರನೇ ಕರ್ತವ್ಯ ಸಮಗ್ರ ಅವಕಾಶಗಳನ್ನು ಜನರಿಗೆ ಮುಟ್ಟಿಸ್ಬೇಕು ಅನ್ನೋದು. ಈ ಮೂರು ಕರ್ತವ್ಯಗಳನ್ನು ಇಟ್ಕೊಂಡು ಒಂದು ಮೂರು ಕರ್ತವ್ಯಗಳ ಒಂದು ಬಜೆಟ್ ಅಂತಲೂ ಕೂಡ ಫೈನಾನ್ಸ್ ಮಿನಿಸ್ಟ್ರು ಬಜೆಟ್ ಪ್ರೆಸೆಂಟೇಷನ್ ಸಂದರ್ಭದಲ್ಲಿ ಹೇಳಿದ್ ನಿಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಹಾಗಾಗಿ 2047ನೇ ಇಸ್ವಿಗೆ ಒಂದು ದೂರದೃಷ್ಟಿಯನ್ನು ಇಟ್ಕೊಂಡು ಒಂದು ಜನಪರವಾದಂಥ ಸುಧಾರಣೆಗಳನ್ನು ಕಣ್ಮುಂದಿಟ್ಕೊಂಡು ಕೇಂದ್ರದ ಬಜೆಟನ್ನು ಮನ್ನಣೆ ಮಾಡುವಂಥ ಒಂದು ಪ್ರಯತ್ನ ಆಗಿದೆ. ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ನಮ್ಮ ಕೇಂದ್ರ ಸರ್ಕಾರ, ಪ್ರಧಾನಮಂತ್ರಿಗಳು, ನಮ್ಮ ಫೈನಾನ್ಸ್ ಮಿನಿಸ್ಟರ್ ಕೊಟ್ಟಂಥ ಈ ಬಜೆಟನ್ನು ಒಬ್ಬ ಜನಪ್ರತಿನಿಧಿಯಾಗಿ ನನ್ನ ಕ್ಷೇತ್ರದ ಜನರಿಗೆ ಮುಟ್ಟಿಸಬೇಕಾದ್ರೆ ನನ್ನ ಕರ್ತವ್ಯ. ಹಾಗಾಗಿ ಈ ಕರ್ತವ್ಯಗಳ ಒಂದು ಬಜೆಟ್ ಅಂತ ನಾವೇನು ಕರಿತೀವಿ, ಈ ಕರ್ತವ್ಯ ಬಜೆಟನ್ನು ಜನರಿಗೆ ಮುಟ್ಟಿಸುವಂಥ ಕರ್ತವ್ಯನೂ ಕೂಡ ನಾನು ಮಾಡಬೇಕಂತ ನನ್ನ ಕರ್ತವ್ಯ. ಅದಕ್ಕೆ ಕೈ ಜೋಡಿಸಲಿಕ್ಕೆ ಬಂದಂಥ ನಮ್ಮ ಮಾಧ್ಯಮದ ಪತ್ರಿಕಾ ಸ್ನೇಹಿತರೆ ಮತ್ತೊಮ್ಮೆ ನಾನು ಹೃದಯಪೂರ್ವಕವಾಗಿ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ. ಹಾಗಾಗಿ ಈ ಒಂದು ಬಜೆಟ್ನಲ್ಲಿ ಒಂದು ದೀರ್ಘಾವಧಿಯ ಒಂದು ಯೋಜನೆಗಳನ್ನು ಕಣ್ಮುಂದಿಟ್ಕೊಂಡು, ಆಗಲೇ ಹೇಳಿದಾಗೆ ವಿಕಸಿತ ಭಾರತದ ನಿರ್ಮಾಣದ ಒಂದು ಸ್ಪಷ್ಟ ಗುರಿಯನ್ನು ಇಟ್ಕೊಂಡು, ಮಾರ್ಗಸೂಚಿಯನ್ನು ಇಟ್ಕೊಂಡು ಈ ಬಜೆಟನ್ನು ವ್ಯಕ್ತಪಡಿಸಿದ್ದಾರೆ. ವಿಶೇಷವಾಗಿ ನಮ್ಮ ಇನ್ಫ್ರಾಸ್ಟ್ರಕ್ಚರ್ಗೆ, ಮೂಲಭೂತ ಸೌಕರ್ಯಕ್ಕೆ ಸುಮಾರು 12.2 ಲಕ್ಷ ಕೋಟಿ ಹಣವನ್ನು ಇದಕ್ಕಿಡುವಂಥ ಪ್ರಯತ್ನ. ಯಾಕೆಂದರೆ ಒಟ್ಟು ಬಜೆಟ್ನಲ್ಲಿ ಪಬ್ಲಿಸಿಟಿಗೋಸ್ಕರ ಬೇರೆ ಬೇರೆ ರೀತಿಯಂಥ ಯೋಜನೆ ಕೊಡುವಂಥದ್ದು ಬೇರೆ, ಆದರೆ ದೇಶಕ್ಕೆ ಅಸೆಟ್ಟನ್ನು ನಿರ್ಮಾಣ ಮಾಡೋದು ಕೂಡ ಅಷ್ಟೇ ಮುಖ್ಯ. ಅದಕ್ಕೂ ಕೂಡ ಆದ್ಯತೆಯನ್ನು ಇದಕ್ಕೆ ಮೂಲಭೂತ ಸೌಕರ್ಯಕ್ಕೆ ಹೆಚ್ಚಿನ ಒಂದು ಹಣವನ್ನು ಇಡುವಂಥ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಹಿಂದೆ UPA ಸರ್ಕಾರ ಏನಿಟ್ಟಿತ್ತು ಅದರ ಒಂದು 6-7 ಪಟ್ಟು ಹೆಚ್ಚಿನ ಒಂದು ಮೊತ್ತವನ್ನು ನಮ್ಮ ಈ ಒಂದು ಮೂಲ ಸೌಕರ್ಯ ಉದ್ದೇಶಕ್ಕೋಸ್ಕರ, ಮೂಲ ಸೌಕರ್ಯಕ್ಕೋಸ್ಕರ ದಾಖಲೆಯನ್ನು ಒಂದು ಬಂಡವಾಳವನ್ನು ಇಡುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಸೊ ಇದರಿಂದ ಇಡೀ ವಿಶ್ವದಲ್ಲಿ ಅತ್ಯಂತ ವೇಗವಾಗಿ ಬೆಳೀತಿರುವಂಥ ಒಂದು ಪ್ರಮುಖ ಆರ್ಥಿಕವಾಗಿ ಆ ಒಂದು ದಿಕ್ಕಲ್ಲೇನು ಹೋಗ್ತಾ ಇದೆ, ಇದರ ಒಂದು ಬೆಳವಣಿಗೆಗೆ ಒಂದು ಭಾರತನ ಕೂಡ ಕೈ ಜೋಡಿಸುವಂಥ ಒಂದು ಪ್ರಯತ್ನ ಇದ್ರ ಮುಖಾಂತರ ಆಗುತ್ತೆ. ಎರಡನೇದು ವಿಶೇಷವಾಗಿ ಬಯೋಫಾರ್ಮಸಿಗೆ ಮತ್ತು ವೈದ್ಯಕೀಯ ಪ್ರವಾಸೋದ್ಯಮಕ್ಕೆ ಆದ್ಯತೆಯನ್ನು ಕೊಡುವಂಥ ಕೆಲಸ ಈ ಒಂದು ಬಜೆಟ್ನಲ್ಲಿ ಸ್ಪಷ್ಟತೆಯನ್ನು ಕೊಟ್ಟಿದ್ದಾರೆ. ಬಯೋಫಾರ್ಮಾ ಉತ್ಪಾದನೆಗೆ ಮತ್ತೆ 5 ಪ್ರಾದೇಶಿಕ ವೈದ್ಯಕೀಯ ಕೇಂದ್ರಗಳ ಒಂದು ರಚನೆ, ಅದಕ್ಕೆ 10,000 ಕೋಟಿಯನ್ನು ಹಣವನ್ನು ಇಡುವಂಥ ಪ್ರಯತ್ನ. ಒಂದು ಯೂನಿಟನ್ನು ನಮ್ಮ ಮಂಗಳೂರಿನಲ್ಲಿ ಆ ಒಂದು ಕೋಸ್ಟಲ್ ಭಾಗದಲ್ಲಿ ಅಲ್ಲೊಂದು ಒಂದು ಕೇಂದ್ರವನ್ನು ಮಾಡಬೇಕು ಅಂತ ಕೂಡ ಈಗಾಗಲೇ ಘೋಷಣೆಯನ್ನು ಮಾಡಿದ್ದಾರೆ. ಒಂದು ಭಾರತ ಒಂದು ವಿಶ್ವದ ಒಂದು ಔಷಧಾಲಯವಾಗಿ ತನ್ನ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡಲಿಕ್ಕೂ ಕೂಡ ಇದಕ್ಕೆ ಒತ್ತನ್ನು ಕೊಟ್ಟಿದ್ದಾರೆ. ಎರಡನೇದು ವಿಶೇಷವಾಗಿ ಇತ್ತೀಚಿನ ದಿನದಲ್ಲಿ ಭಾರತದಲ್ಲಿ ಕ್ಯಾನ್ಸರ್ ರಿಲೇಟೆಡ್ ಇಶ್ಯೂಸ್ಗಳು ಸಾಕಷ್ಟು ಆಗ್ತಾ ಇದೆ. ಹೇಗೆ ಮನುಷ್ಯನ ಜೀವನ ಎಳ್ಕೊಳ್ತಿದೆ ಅಂತೇಳಿ ಗೊತ್ತಾಗದ ರೀತಿಯಲ್ಲಿ ಮರಣದ ಒಂದು ಹೆಜ್ಜೆ ಹೆಚ್ಚಾಗ್ತಿರುವಂಥ ಈ ಸಂದರ್ಭದಲ್ಲಿ ಪಾಪ ಒಂದು ದುಡಿಮೆ ಮಾಡಿದಂಥ ಎಲ್ಲ ದುಡ್ಡನ್ನು ಕೂಡ ಆಸ್ಪತ್ರೆಗೆ ಮತ್ತು ಕ್ಯಾನ್ಸರ್ ರಿಲೇಟೆಡ್ ಮೆಡಿಸಿನ್ಸ್ ಏನಿದೆ ತುಂಬ ಕಾಸ್ಟ್ಲಿ ಆಗ್ತಾ ಇದೆ. ಹಾಗಾಗಿ ಇದನ್ನು ಕಣ್ಮುಂದಿಟ್ಕೊಂಡು ಕ್ಯಾನ್ಸರ್ ಚಿಕಿತ್ಸೆಗೆ ಸಂಬಂಧಪಟ್ಟಂತ ಒಂದು 17 ಜೀವ ಉಳಿಸುವಂಥ ಔಷಧಿಗಳಿಗೆ ಕಸ್ಟಮ್ಸ್ ಇರ್ಬೋದು ಮತ್ತೆ ಟ್ಯಾಕ್ಸಿಂದನೂ ಕೂಡ ಸುಂಕದಿಂದನೂ ಕೂಡ ರಿಯಾಯಿತಿಯನ್ನ ಕೊಟ್ಟಿರೋದು ಕ್ಯಾನ್ಸರ್ ವಿರುದ್ಧ ಒಂದು ಹೋರಾಟ ಮಾಡುವಂಥ ಕುಟುಂಬಗಳಿಗೆ ಒಂದು ದೊಡ್ಡ ಮಟ್ಟದ ಒಂದು ಆರ್ಥಿಕ ಶಕ್ತಿಯನ್ನ ಕೊಟ್ಟಂಗೆ ಆಗಿದೆ ಅಂತ ನಾನು ಇವತ್ತು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತೆ ಇದ್ರ ಜೊತೆಗೆ ಆಯುರ್ವೇದಕ್ಕೆ, ಯಾಕೆಂದ್ರೆ ನಮ್ಮ ದೇಶದ ಒಂದು ವಿಶೇಷವಾದಂಥ ಒಂದು ಗುಣ, ಒಂದು ಗೋಲ್ಡ್ ಮೈನ್ ಅಂದ್ರೂ ಕೂಡ ತಪ್ಪಾಗಬಾರ್ದು. ಹಿಂದಿನ ಒಂದು ಋಷಿ ಮುನಿಗಳಿಂದ ಬಂದಂಥ ಒಂದು ತಪಸ್ಸು, ಅದನ್ನ ಮುಂದೆ ತೆಗೆದುಕೊಂಡು ಹೋಗುವಂಥ ಒಂದು ದೊಡ್ಡ ಸವಾಲು ಭಾರತದ ಒಂದು ಆಯುರ್ವೇದ ಕ್ಷೇತ್ರದಲ್ಲಿ ಇದೆ. ಸೊ ಆ ದೃಷ್ಟಿಯಿಂದ ಕೂಡ ಆಯುರ್ವೇದ ಕ್ಷೇತ್ರಕ್ಕೆ ಹೆಚ್ಚಿನ ಒತ್ತನ್ನ ಬರುವಂಥ ದಿನದಲ್ಲಿ ಇಡೀ ಪ್ರಪಂಚಕ್ಕೆ ಒಂದು ಆಯುರ್ವೇದ ಕ್ಷೇತ್ರದಲ್ಲಿ ದೊಡ್ಡ ಒಂದು ಕೊಡುಗೆಯಾಗಿ ಭಾರತ ಕೊಡಬೇಕು ಅನ್ನೋ ದಿಕ್ಕಿನಲ್ಲೂ ಕೂಡ ಅದಕ್ಕೆ ಒತ್ತನ್ನು ಕೊಡುವಂಥ ಕೆಲಸ ಆಗಿದೆ. ಮತ್ತೆ ಮಹಿಳಾ ಆದ್ಯತೆಗೆ, ಮಹಿಳಾ ಸಬಲೀಕರಣಕ್ಕೆ ಒಂದು ವಿಶೇಷವಾದಂಥ ಒತ್ತನ್ನು ಕೊಟ್ಟು she mart ಅಂತೇಳಿ, ಅಂದರೆ ಲಖಪತಿ ದೀದಿಂದ ಹಿಡಿದು ಅವರು ಒಂದು ಮಹಿಳಾ ಉದ್ಯಮಿಗಳಾಗಿ ಪರಿವರ್ತನೆ ಮಾಡಲಿಕ್ಕೋಸ್ಕರ SHE she, that means self help entrepreneur, ಇದನ್ನ ಕಣ್ಮುಂದಿಟ್ಕೊಂಡು she mart ಅಂತ ಹೇಳಿ ಮೊನ್ನೆ ಬಜೆಟ್ನಲ್ಲಿ ಕೊಟ್ಟಿರೋದು ಒಂದು ವಿಶೇಷವಾಗಿ ನಮ್ಮ ಗ್ರಾಮೀಣ ಮಹಿಳೆಯರಿಗೆ ಆದ್ಯತೆಯನ್ನು ಕೊಡುವಂಥ ದಿಕ್ಕಿನಲ್ಲಿ ನಮ್ಮ ನ್ಯಾಷನಲ್ ರೂರಲ್ ಲೈವ್ಲಿಹುಡ್ ಮಿಷನ್ ಮುಖಾಂತರ ಈ ಒಂದು ಯೋಜನೆಯನ್ನು ಕೊಡುವಂಥ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ನಾನು ಆಮೇಲೆ ಸಾಫ್ಟ್ ಕಾಪಿ ಎಲ್ಲರಿಗೂ ಕೂಡ ಕಳಿಸೋ ಪ್ರಯತ್ನ ಮಾಡ್ತೀನಿ. ಹಾಗಾಗಿ ಇನ್ನೊಂದೆರಡು ಮೂರು ವಿಚಾರಗಳು, ವಿಶೇಷವಾಗಿ MSME ಒಂದು ಸಾಲಕ್ಕೋಸ್ಕರ ಇರ್ಬೋದು, ಮತ್ತು ತಂತ್ರಜ್ಞಾನ ಅಪ್ಗ್ರೇಡ್ ಮಾಡಲಿಕ್ಕೋಸ್ಕರ ಹೆಚ್ಚಿನ ಒಂದು ಒತ್ತನ್ನು ಕೊಡುವಂಥ ಪ್ರಯತ್ನ, ಮತ್ತು ವಿಶೇಷವಾಗಿ ಮೊನ್ನೆ US ಜೊತೆಗೆ ಟ್ರೇಡ್ ಅಗ್ರಿಮೆಂಟ್ ಏನಾಯಿತು, ಎಲ್ಲರೂ ಕೂಡ ಪ್ರಪಂಚದಲ್ಲಿ ಆಶ್ಚರ್ಯಚಕಿತರಾಗಿ ನೋಡಿದ್ದು ಕೂಡ ನಿಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಆದರೆ ಇದಕ್ಕಿಂತ ಮುಖ್ಯವಾಗಿ ನಮ್ಮ ಭಾರತ ಯುರೋಪಿಯನ್ ದೇಶಗಳ ಜೊತೆಗೆ ಮದರ್ ಆಫ್ ಆಲ್ ಡೀಲ್ಸ್ ಅಂತ ನಾವೇನು ಹೇಳ್ತಾ ಇದ್ದಾರೆ, ಸುಮಾರು 27 ಯುರೋಪಿಯನ್ ಕಂಟ್ರೀಸ್ ಜೊತೆಗೆ ಸಿಂಗಲ್ ಅಗ್ರಿಮೆಂಟ್ ಅಲ್ಲಿ ಆಗಿದ್ದು ಒಂದು ದೊಡ್ಡ ಒಂದು ಬದಲಾವಣೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ವಿಶೇಷವಾಗಿ ನಮ್ಮ ದೇಶದ ಯುವಕರಿಗೆ, ಇಂಡಸ್ಟ್ರೀಸ್ಗಳಿಗೆ, MSMEಗಳಿಗೆ ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಕೆಲವು ಅನೇಕ ಪದಾರ್ಥಗಳಿಗೆ 0% ಎಕ್ಸ್ಪೋರ್ಟ್ ಡ್ಯೂಟಿ, ಕೆಲವು ಪದಾರ್ಥಗಳಿಗೆ ಮಿನಿಮಮ್ 0 ಪಾಯಿಂಟ್ ಸಮಥಿಂಗ್ ಟ್ಯಾಕ್ಸ್ ಅನ್ನ ಈ ಒಂದು ಮದರ್ ಆಫ್ ಆಲ್ ಡೀಲ್ಸ್ ಮುಖಾಂತರ ಆಗಿದ್ದು, ದೊಡ್ಡ ಒಂದು ಆರ್ಥಿಕವಾದಂತಹ ಒಂದು ಶಕ್ತಿಯನ್ನ ಭಾರತದ ಒಂದು ಯುವ ಪ್ರಜೆಗಳಿಗೆ ಕೊಟ್ಟಂತ ಒಂದು ದೊಡ್ಡ ಒಂದು ಕೊಡುಗೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇದ್ರ ಜೊತೆಗೆ ಶಿಕ್ಷಣ ಮತ್ತೆ ಆರೋಗ್ಯ ಹೆಚ್ಚಿನ ಒತ್ತನ್ನು ನಮ್ಮ ಕೇಂದ್ರದ ಬಜೆಟ್ನಲ್ಲಿ ಕೊಡುವಂಥ ಒಂದು ಆದ್ಯತೆಯನ್ನ ಕೊಟ್ಟಿರೋದು, ವಿಶೇಷವಾಗಿ ಯುವಶಕ್ತಿಗೋಸ್ಕರ ಮಂಡನೆ ಮಾಡಿದಂಥ ಒಂದು ಬಜೆಟ್ ಅಂತಲೂ ಕೂಡ ತುಂಬ ಜನ ಈಗಾಗಲೇ ವ್ಯಾಖ್ಯಾನವನ್ನು ಮಾಡ್ತಾ ಇದ್ದಾರೆ. ಆ ರೀತಿ ಇವತ್ತು ಶಿಕ್ಷಣ ಬಜೆಟ್ನಲ್ಲಿ ಸುಮಾರು 1.39 ಲಕ್ಷ ಕೋಟಿ, 1.39 lakhs crores.
ಈ ಒಂದು ಶಿಕ್ಷಣಕ್ಕೋಸ್ಕರ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ಮತ್ತು ಎಲ್ಲಿವರೆಗೂ ಯೋಚನೆ ಮಾಡಿದ್ದಾರೆ ಅಂದರೆ, ನಮ್ಮ ದೇಶದ ಸುಮಾರು 15,000ಕ್ಕಿಂತ ಹೆಚ್ಚಿನ ಮಾಧ್ಯಮಿಕ ಶಾಲೆಗಳಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ, ಅನಿಮೇಷನ್ ಇರ್ಬೋದು, ವಿಜುವಲ್ ಎಫೆಕ್ಟ್ಸ್ ಇರ್ಬೋದು, ಗೇಮಿಂಗ್ ಅಂಡ್ ಕಾಮಿಕ್ಸ್ ಇರ್ಬೋದು, ಈ ಪ್ರಯೋಗಗಳನ್ನು ಲ್ಯಾಬ್ರೇಟರೀಸ್ಗಳನ್ನು ನಿರ್ಮಾಣ ಮಾಡಲಿಕ್ಕೆ 15,000 ಮಾಧ್ಯಮಿಕ ಶಾಲೆಗಳಿಗೆ ಹಣವನ್ನು ಈ ಬಾರಿ ಬಜೆಟ್ನಲ್ಲಿ ಕೊಡುವಂಥ ಕೆಲಸ. ಅಂದರೆ ದೂರದೃಷ್ಟಿ ಏನು ತೋರಿಸ್ತಾ ಇದೆ ಅಂದರೆ, ಆ ಒಂದು ಸಣ್ಣ ವಯಸ್ಸಿನ ಮಕ್ಕಳ ಒಂದು ತಲೆಯಲ್ಲಿ ಆ ಒಂದು ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಈ ಥರ ರಿಸರ್ಚ್ ರಿಲೇಟೆಡ್ ಇದಕ್ಕೆ ಅಲ್ಲಿಂದನೇ ಅವ್ರಿಗೆ ಬೇಸಿಕ್ ಸಂಬಂಧಪಟ್ಟಂತ ಏನು ವ್ಯವಸ್ಥೆಗಳನ್ನು ಮಾಡಬೇಕು, ಆ ದಿಕ್ಕಲ್ಲಿ ಒಂದು ಶಕ್ತಿ ತುಂಬುವಂಥ ಕಾರ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಮಾಡಿದ್ದಾರೆ ಅಂತೇಳಿ ಅತ್ಯಂತ ಅಭಿಮಾನಪೂರ್ವಕವಾಗಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇದರ ಮುಖಾಂತರ ಅವರ ಕೌಶಲ್ಯ, ಸ್ಕಿಲ್ ಡೆವಲಪ್ಮೆಂಟಿಗೆ ಒಂದು ಆದ್ಯತೆ ಸಿಗುತ್ತೆ. ಒಂದು ಎಜುಕೇಷನ್, ವಿದ್ಯಾಭ್ಯಾಸದ ಜೊತೆಗೆ ಅವರ ಉದ್ಯೋಗವನ್ನು ಸೃಷ್ಟಿ ಮಾಡಲಿಕ್ಕೆ ಒಂದು ವಿಶ್ವಾಸ ತುಂಬುವಂಥ ಒಂದು ಶಿಕ್ಷಣಕ್ಕೆ ಆದ್ಯತೆಯನ್ನು ಗೌರವಾನ್ವಿತ ಪ್ರಧಾನಮಂತ್ರಿಗಳು ಕೊಟ್ಟಿದ್ದಾರೆ. ಇನ್ನು ಏಳನೇದು, ನಮ್ಮ ಗ್ರಾಮೀಣ ಪ್ರದೇಶದ ಆರ್ಥಿಕತೆಗೆ, ಕೃಷಿಗೆ ಸಂಬಂಧಪಟ್ಟಂತೆ ಮತ್ತು ಅಗ್ರಿಕಲ್ಚರ್ ಬೇಸ್ಡ್ ಉದ್ಯೋಗವನ್ನು ಸೃಷ್ಟಿ ಮಾಡಲಿಕ್ಕೆ ಈ ಬಾರಿ ಬಜೆಟ್ನಲ್ಲಿ ದೊಡ್ಡ ಮೊತ್ತವನ್ನು ಇಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಮತ್ತು ನಮ್ಮ ವಿರೋಧ ಪಕ್ಷದ ನಾಯಕರುಗಳು ಸ್ವತಃ ಗೌರವಾನ್ವಿತ ಸಿದ್ದರಾಮಯ್ಯನವರು ನಿನ್ನೆ ನಮ್ಮ ಪತ್ರಿಕಾ ಸ್ನೇಹಿತರು ಹೇಳ್ತಾ ಇದ್ರು, ನಿನ್ನೆ ಬೆಂಗಳೂರಿನಲ್ಲಿ ಸರ್ಕಾರದ ಒಂದು ಕಾರ್ಯಕ್ರಮ, ಕೃಷಿ ಮೇಳದ ಒಂದು ಕಾರ್ಯಕ್ರಮ, ಆ ಕಾರ್ಯಕ್ರಮದಲ್ಲೂ ಕೂಡ ನಮ್ಮ ಕೇಂದ್ರ ಸರ್ಕಾರವನ್ನ ಟೀಕೆ ಮಾಡುವಂಥ ಪ್ರಯತ್ನ, ನಮ್ಮ ಹೊಸ ಮನ್ರೇಗಾ ಮತ್ತು VB Ramji ನಾವೇನು ತರ್ತಾ ಇದ್ದೀವಿ, ಸರ್ಕಾರಿ ಕಾರ್ಯಕ್ರಮದಲ್ಲೂ ಕೂಡ ಒಬ್ಬ ಮುಖ್ಯಮಂತ್ರಿಗಳು ಅಟ್ಯಾಕ್ ಮಾಡುವಂಥ ಪ್ರಯತ್ನ ನಿನ್ನೆ ಮೋದಿಜಿಯವರ ಬಗ್ಗೆ ಮಾಡುವಂಥ ಪ್ರಯತ್ನವನ್ನ ಮಾಡಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೀನಿ, ಈಗ ನಮ್ಮ ಕೇಂದ್ರ ಸರ್ಕಾರ ಏನು ಆ ಒಂದು ಆ್ಯಕ್ಟನ್ನು ಬದಲಾವಣೆಯನ್ನು ಮಾಡಿ ಇವತ್ತು VBG Ramji ಏನು ಮಾಡಿದ್ದಾರೆ, ಬಜೆಟ್ನಲ್ಲಿ 1.25 ಲಕ್ಷ ಕೋಟಿ ಹಣವನ್ನು ಬಜೆಟ್ನಲ್ಲಿ ಈಗಾಗಲೇ ಘೋಷಣೆಯನ್ನು ಮಾಡಿದ್ದಾರೆ. ನೋಡೋಣ, ನೀವು ನಾಳೆ ರಾಜ್ಯ ಸರ್ಕಾರ ನೀವು ಇಡಬೇಕಾದಂಥ ಪೂರಕ ಹಣವನ್ನು ತಾವು ಇಡಬೇಕಾಗತ್ತೆ. ಮತ್ತು ಎಲ್ಲಿವರೆಗೂ ಅಂದರೆ, ಈಗ ಆಲ್ರೆಡಿ ಮನ್ರೇಗಾದಲ್ಲಿ ಬಾಕಿ ಇರುವಂಥ ಹಣ ಏನಿದೆ ದೇಶದಲ್ಲಿ, ಅದನ್ನು ಕೂಡ ಕ್ಲಿಯರ್ ಮಾಡಲಿಕ್ಕೆ 25,000 ಕೋಟಿ ಹಣವನ್ನು ಕೂಡ ಆ ಬಾಕಿ ಬ್ಯಾಲೆನ್ಸ್ ಪೇಮೆಂಟ್ ಮಾಡೋಕ್ಕೂ ಕೂಡ ಹಣವನ್ನು ಇಟ್ಟಿದ್ದಾರೆ. ಅಂದರೆ ಈ ರೀತಿ ನಮ್ಮ ಕಮಿಟ್ಮೆಂಟು ಸುಳ್ಳನ್ನು 100 ಬಾರಿ ಜನರಿಗೆ ತಿಳಿಸುವಂಥ ಪ್ರಯತ್ನ ವಿರೋಧ ಪಕ್ಷಗಳು ಮಾಡ್ತಾ ಇದೆ. ಇದ್ರಲ್ಲಿ ಹಣವನ್ನು ಇಡುವ ಮುಖಾಂತರ VBG Ramji ಮುಖಾಂತರ ಹಣವನ್ನು ಇಡುವಂಥ ಪ್ರಯತ್ನ ಕೂಡ ಆಗಿದೆ. ಮತ್ತು ಆದಾಯ ತೆರಿಗೆ ಅಪ್ ಟು ಹಿಂದೆಲ್ಲ ನಿಮಗೆ ಅಬೌವ್ 2 lakhs ಮೇಲೆ ಆದಾಯ ತೆರಿಗೆ ಇತ್ತು. ಅಂದರೆ ಹಿಂದಿನ ಬಜೆಟ್ನಲ್ಲಿ 12.75 ಲಕ್ಷ ಏನು ರೆವೆನ್ಯೂ ಇರುತ್ತೆ, ಅಲ್ಲಿವರು ಅವರಿಗೆ ಯಾರಿಗೂ ಕೂಡ ತೆರಿಗೆ ಇಲ್ಲ ಅಂತೇಳಿ ಘೋಷಣೆ ಮಾಡಿದರು. ಅದನ್ನು ಮುಂದುವರಿಸುವಂಥ ಕೆಲಸವನ್ನು ಇವತ್ತಿನ ಬಜೆಟ್ ಮಾಡಿದೆ ಅಂಥೇಳಿ ಅತ್ಯಂತ ಅಭಿಮಾನಪೂರ್ವಕವಾಗಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ಎಲ್ಲ ಪತ್ರಿಕೆಯಲ್ಲೂ ಕೂಡ ಹೈಲೈಟ್ ಆಗಿದೆ. 16ನೇ ಹಣಕಾಸು ಯೋಜನೆಯಲ್ಲಿ ಇಡೀ ದೇಶದಲ್ಲಿ ಹೈಯೆಸ್ಟ್ ನಮ್ಮ ತೆರಿಗೆ ಪಾಲನ್ನು ನಮ್ಮ ಕರ್ನಾಟಕಕ್ಕೆ ಹಿಂದಿನ 5 ವರ್ಷ ಹಿಂದೆ ಅಂದರೆ 15th pay commission ಏನಿತ್ತು ಅವಾಗ 3.65% ಇತ್ತು. ಈಗ ಅದನ್ನು 4.13%ಗೆ ಏರಿಕೆಯನ್ನು ಮಾಡುವ ಮುಖಾಂತರ ಪ್ರತಿ ವರ್ಷ ನಮಗಿನ್ಮೇಲಿಂದ 7,837 ಕೋಟಿ ತೆರಿಗೆ ಪಾಲು ಹೆಚ್ಚುವರಿ ಅನುದಾನವನ್ನು ನಮ್ಮ ರಾಜ್ಯಕ್ಕೆ 5 ವರ್ಷ ಕಂಟಿನ್ಯೂಸ್ 5 ಇಯರ್ಸು ಕೊಡುವಂಥ ಪ್ರಯತ್ನವನ್ನು ಕೂಡ ಆಗುತ್ತೆ. ಮತ್ತು ಇದ್ರ ಮುಖಾಂತರ ರೈಲ್ವೆ ಕ್ಷೇತ್ರದಲ್ಲಿ ಕರ್ನಾಟಕದಲ್ಲಿ ಇನ್ನೇನು ಆಗಬೇಕು, ಹೈಸ್ಪೀಡ್ ರೈಲಿಗೆ ಹಣವನ್ನು ಇಡುವಂಥ ಪ್ರಯತ್ನ ಇರ್ಬೋದು, ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರೀಸ್ಗಳಿಗೆ ಸೆಮಿ ಕಂಡಕ್ಟರ್ ಮಿಷನ್ ಸಂಬಂಧಪಟ್ಟಂತೆ 2O ಯೋಜನೆಯನ್ನು ಈಗಾಗಲೇ ಕೊಡುವಂಥ ಪ್ರಯತ್ನ ಆಗಿದೆ. ವಿಶೇಷವಾಗಿ ಎಲೆಕ್ಟ್ರಿಕಲ್ ಹಾರ್ಡ್ವೇರ್ ಟೆಕ್ನಾಲಜಿ ಬೆಳವಣಿಗೆಗೆ ಮೊಬೈಲ್ ತಯಾರಿಕಾ ಘಟಕವನ್ನು ಸ್ಥಾಪನೆ ಮಾಡಲಿಕ್ಕೆ 40,000 ಕೋಟಿ ಹಣವನ್ನು ಬಜೆಟಲ್ಲಿ ಇಡುವಂಥ ಪ್ರಯತ್ನ ಆಗಿದೆ. ವಿಶೇಷವಾಗಿ ನಮ್ಮ ಮಲೆನಾಡಿನ ರೈತರಿಗೆ ಅದು ತೆಂಗಿರ್ಬೋದು, ಶ್ರೀಗಂಧ ಇರ್ಬೋದು, ಅದರ ವೈಭವವನ್ನು ಹೆಚ್ಚಿಸಲಿಕ್ಕೆ ಅದಕ್ಕೆ ವಿಶೇಷವಾದಂಥ ಕಾರ್ಯಕ್ರಮವನ್ನು ಕೊಡುವಂಥ ಪ್ರಯತ್ನ ಆಗಿದೆ. ಮತ್ತು ಮೊನ್ನೆ ಕಾರ್ಯಕ್ರಮದಲ್ಲಿ ಪ್ರವಾಸೋದ್ಯಮಕ್ಕೆ ಆದ್ಯತೆ ಕೊಡಲಿಕ್ಕೋಸ್ಕರ ಮೌಂಟೇನ್ ಟ್ರೈಲ್ ಅಂಥೇಳಿ ನಮ್ಮ ಮೌಂಟೇನ್ ಟ್ರಯಲ್ಸ್, that means ಪಶ್ಚಿಮ ಘಟ್ಟಗಳ ಒಂದು ಸ್ನೇಹಿ ಪರ್ವತ ಹಾದಿಯನ್ನು ಕಾರ್ಯಕ್ರಮವನ್ನು ಕೂಡ ಕೊಡುವಂಥ ಕಾರ್ಯಕ್ರಮ ಇದರ ಮುಖಾಂತರ ಆಗಿದೆ. ನಾಲ್ಕನೇದು, ನಮ್ಮ ಮೀನುಗಾರರಿಗೆ ಹೆಚ್ಚಿನ ಒಂದು ಆದ್ಯತೆಯನ್ನು ಕೊಡುವಂಥ ಕೆಲಸನೂ ಕೂಡ ಇದರಲ್ಲಿ ಆಗಿದೆ. ಮತ್ತು ಸಮುದ್ರ ಮುಖಾಂತರ ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಉತ್ತೇಜನ ಕೊಡಲಿಕ್ಕೆ ಇದಕ್ಕೆ ಕೈ ಜೋಡಿಸುವಂಥ ಪ್ರಯತ್ನ ಆಗಿದೆ. ಮತ್ತು ಸಿ ಪ್ಲೇನಿಗೆ ಆದ್ಯತೆಯನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಈಗ ಆಲ್ರೆಡಿ ಸಿ ಪ್ಲೇನಿಗೆ ಸಂಬಂಧಪಟ್ಟಂತೆ ಮಂಗಳೂರು, ಸಿಗಂದೂರು ಇವೆಲ್ಲ ಸೇರಿ ಒಂದು VGF ಅಂಡರ್ನಲ್ಲಿ ಟೆಂಡರ್ನು ಕೂಡ ಕರೆದಿದ್ದಾರೆ. ನೋಡಿ, ನಾನು ಕೂಡ ಪ್ರೈವೇಟ್ ಬಿಡ್ಡರ್ಸ್ಗಳಿಗೆ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಅದ್ರ ಮುಖಾಂತರ ಇಡೀ ದೇಶದಲ್ಲಿ ಈ ಒಂದು ಸಿ ಪ್ಲೇನ್ ಪ್ರವಾಸೋದ್ಯಮಕ್ಕೂ ಕೂಡ ಒತ್ತನ್ನು ಕೊಟ್ಟಂಗಾಗುತ್ತೆ. ಈ ರೀತಿ ಒಂದು ಐತಿಹಾಸಿಕವಾದಂಥ ಒಂದು ಬಜೆಟನ್ನು ಕೊಟ್ಟಂಥ ಗೌರವಾನ್ವಿತ ಪ್ರಧಾನಮಂತ್ರಿಗಳಿಗೆ ಮತ್ತು ನಮ್ಮ ಫೈನಾನ್ಸ್ ಮಿನಿಸ್ಟ್ರಿಗೆ ನಮ್ಮ ಕ್ಷೇತ್ರದ ಜನರ ಪರವಾಗಿ ನಾನು ಹೃದಯಪೂರ್ವಕವಾಗಿ ಪಕ್ಷದ ಪರವಾಗಿ ನಾನು ಅಭಿನಂದನೆಯನ್ನು ತಿಳಿಸ್ತಾ ಇದ್ದೀನಿ.